ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Mind Spark YouTube channel. ಇವತ್ತು ನಾವು ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರಿಗೂ ಇಷ್ಟ ಆಗೋ ಶೇಂಗಾ ಚಕ್ಕಿ ಯಾವ ರೀತಿ ಮಾಡೋದಂತ ನೋಡ್ಕೊಂಡು ಬರೋಣ. ಫಸ್ಟ್ಗೆ ಒಂದು ಕಪ್ ಆಗೋಷ್ಟು ಕಡಲೆ ಬೀಜ ಅಥವಾ ಶೇಂಗಾನ ಚೆನ್ನಾಗಿ ಲೋ ಫ್ಲೇಮಲ್ಲಿ ಹುರಿಬೇಕು. ಕೈಯಿಂದ ತಿಕ್ಕಿದಾಗ ಸಿಪ್ಪೆ ಎಲ್ಲ ಬಿಡಿಸ್ಕೊಂಡು ಬರಬೇಕು. ಆ ರೀತಿ ಲೋ ಫ್ಲೇಮಲ್ಲೇ ಇದನ್ನು ಶೇಂಗಾ ಹುರಿಬೇಕು. ಇವಾಗ ಅದನ್ನೆಲ್ಲ ಶೇಂಗಾ ಸಿಪ್ಪೆ ಎಲ್ಲ ಬಿಡಿಸಿ ಒಂದು ಕಪ್ ಆಗೋಷ್ಟು ಶೇಂಗಾ ಆಗಿದೆ. ಇದನ್ನು ನಾವು ಮಿಕ್ಸಿ ಜಾರ್ಗೆ ಹಾಕಿ ತುಂಬ ನುಣ್ಣಗೆ ರುಬ್ಕೊಬಾರ್ದು, ತರಿ ತರಿಯಾಗಿ ರುಬ್ಕೊಬೇಕು. ನೋಡಿ, ಇಷ್ಟಾದರೆ ಸಾಕು. ನೀವು ಬೇಕು ಅಂದರೆ ಕಾಳಲ್ಲಾದರೂ ಮಾಡ್ಕೊಬೋದು. ನಾನು ಇಲ್ಲಿ ತರಿ ತರಿಯಾಗಿ ರುಬ್ಬಿರೋ ಇದರಿಂದ ಮಾಡ್ತಾಯಿದ್ದೀನಿ. ಇವಾಗ ಒಂದು ಪಾತ್ರೆ ಇಟ್ಟು ಅದಕ್ಕೆ ಒಂದು ಕಪ್ ಆಗೋಷ್ಟು ಬೆಲ್ಲ ಹಾಕಿದ್ದೀನಿ. ನೀವು ಬೆಲ್ಲನ ಜಾಸ್ತಿ ಬೇಕಂದರೆ ಹಾಕೊಬೋದು, ಕಡಿಮೆನೂ ಸೇರಿಸ್ಕೊಬೋದು. ನಾನು ಒಂದು ಕಪ್ಪು ಸ್ವಲ್ಪ ಕಡಿಮೆ ಹಾಕಿದ್ದೀನಿ. ಇವಾಗ ಬೆಲ್ಲಕ್ಕೆ ಒಂದು ಸ್ಪೂನ್ ಆಗೋಷ್ಟು ನೀರನ್ನು ಸೇರಿಸಿದ್ದೀನಿ. ಈ ಬೆಲ್ಲ ಪೂರ್ತಿ ಎಲ್ಲ ಕರಗಬೇಕು, ಅಲ್ಲಿವರೆಗೂ ಇದನ್ನು ನಾವು ಲೋ ಫ್ಲೇಮಲ್ಲೇ ಮಾಡ್ತಾ ಹೋಗಬೇಕು. ಇವಾಗ ಬೆಲ್ಲ ಎಲ್ಲ ಕರಗಿದೆ. ನಿಮ್ಗೆ ಶೇಂಗಾ ಉಂಡೆ ಮಾಡಬೇಕು ಅಂತಂದರೆ ಈ ರೀತಿ ಬೆಲ್ಲ ಕರಗಿದ ತಕ್ಷಣ ಆ ಪೌಡ್ರ್ ಹಾಕಿ ಉಂಡೆ ಮಾಡ್ಕೊಬೋದು. ನೀವು ಇನ್ನು ಶೇಂಗಾ ಚಕ್ಕಿ ಮಾಡಬೇಕು, ಅಂಗಡೀಲಿ ತರ್ತೀವಲ್ಲ ಆ ರೀತಿ ಮಾಡಬೇಕು ಅಂದರೆ ಸ್ವಲ್ಪ ಅದು ಒಂದೆಳೆ ಪಾಕ ಬರೋವರೆಗೂ ಕಾಯಬೇಕು. ಇವಾಗ ನೋಡಿ, ಬೆಲ್ಲ ಎಲ್ಲ ಕುದೀತಾ ಇದೆ. ಇದನ್ನು ಲೋ ಫ್ಲೇಮಲ್ಲೇ ಮಾಡ್ತಾಯಿರಿ. ಇವಾಗ ಒಂದು ಪ್ಲೇಟಿಗೆ ನೀರು ಹಾಕಿಬಿಟ್ಟು ಆ ಬೆಲ್ಲನ ಹಾಕಿ ಇವಾಗ ನೋಡಿ ಅದು ಉಂಡೆ ಆಗಿದೆ. ಗಟ್ಟಿ ಉಂಡೆ ಆದಮೇಲೆ ಈ ಥರ ಎಳೆದ್ಬಿಟ್ಟು ನೋಡಿ ಕಟ್ಟಾಗ್ತಾ ಇದೆ. ಅದು ಕಟ್ ಆಗಬಾರ್ದು. ಕಟ್ ಆಗದೇ ಇದ್ದರೆ ನಮಗೆ ಅಂಗಡೀಲಿ ತರ್ತೀವಲ್ಲ ಆ ಥರ ಬರುತ್ತೆ. ಇವಾಗ ನೋಡಿ, ಎರಡನೇ ಸರ್ತಿ ನಾನು ಚೆಕ್ ಮಾಡ್ತಾಯಿದ್ದೀನಿ. ಹಿಂಗೆ ಎಳೆದ್ಬಿಟ್ಟು ನೋಡಿ, ಅದು ಈ ಥರ ಒಂಥರ ಶೈನಿಂಗ್ ಬರುತ್ತೆ. ಶೈನಿಂಗ್ ಬಂದರೆ ಅದು ಪರ್ಫೆಕ್ಟಾಗಿ ಆಗಿದೆ ಅಂತ. ಇವಾಗ ಇದು ರೆಡಿಯಾಗಿದೆ. ಈ ಥರ ಶೈನಿಂಗ್ ಇದ್ದರೆ ಮುಗೀತು. ಇವಾಗ ಲೋ ಫ್ಲೇಮಲ್ಲೇ ಇಟ್ಟು ನೀವೇನು ಪೌಡ್ರ್ ಮಾಡಿರ್ತೀರಲ್ಲ ಅದನ್ನು ಇದಕ್ಕೆ ಮಿಕ್ಸ್ ಮಾಡಿ. ಶೇಂಗಾ ಚಕ್ಕಿ ಅಂಗಡೀಲಿ ತರ್ತೀವಲ್ಲ ಅದೇ ಥರ ಕ್ರಿಸ್ಪಿಯಾಗಿ ಬರಬೇಕು ಅಂತಂದರೆ ನೀವು ಬೆಲ್ಲದ ಪಾಕ ಮಾಡಿರ್ತೀರಲ್ಲ ಅದರಲ್ಲಿ ಒಂದು ಚಿಟಿಕೆ ಆಗೋಷ್ಟು ಅಡುಗೆ ಸೋಡಾನ ಸೇರಿಸ್ಕೊಳ್ಳಿ. ಇದರಿಂದ ಒಂದು 15 ದಿನ 20 ದಿನ ಇಟ್ಟರೂ ಈ ಶೇಂಗಾ ಚಕ್ಕಿ ಸಾಫ್ಟ್ ಆಗಲ್ಲ, ಮೆತ್ತಗಾಗಲ್ಲ, ಕ್ರಿಸ್ಪಿಯಾಗೇ ಇರುತ್ತೆ. ಗ್ಯಾಸನ್ನು ಲೋ ಫ್ಲೇಮಲ್ಲೇ ಇಟ್ಕೊಂಡು ನೀಟಾಗಿ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿ. ಸಾರಿ ಫ್ರೆಂಡ್ಸ್, ಇಲ್ಲಿ ನಾನು ಪಾಕದಲ್ಲಿ ಸೋಡಾ ಹಾಕೋದು ಮರ್ತೋದೆ, ಅದಕ್ಕೋಸ್ಕರ ಕೊನೆಗೆ ಒಂದು ಚಿಟಿಕೆ ಆಗೋಷ್ಟು ಸೋಡಾನ ಸೇರಿಸಿದ್ದೀನಿ.
ಇವಾಗ ಅದನ್ನು ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡಿಕೊಂಡು ಒಂದು ಪ್ಲೇಟ್ಗೆ ಎಣ್ಣೆ ಅಥವಾ ತುಪ್ಪ ಹಚ್ಕೊಂಡು ಅದನ್ನು ಟ್ರಾನ್ಸ್ಫರ್ ಮಾಡಿ ಪ್ಲೇಟ್ಗೆ. ಇವಾಗ ಕೈಗೂ ಸ್ವಲ್ಪ ಎಣ್ಣೆ ಹಚ್ಕೊಂಡು ಅದನ್ನು ನೀಟಾಗಿ ಶೇಪ್ ಮಾಡ್ಕೊಳ್ಳಿ. ನಾನು ಪ್ಲೇಟಲ್ಲಿ ಸರಿ ಹೋಗಲಿಲ್ಲ ಅಂತ ಚಪಾತಿ ಮಾಡೋ ಮಣೆ ಮೇಲೆ ಹಾಕಿಬಿಟ್ಟು ಅದನ್ನು ನಿಮ್ಗೆ ಎಷ್ಟು ತಿಕ್ನೆಸ್ ಬೇಕಲ್ವಾ, ಎಷ್ಟು ದಪ್ಪ ಬೇಕಲ್ಲ ಅಷ್ಟು ಅದನ್ನು ನೀಟಾಗಿ ಲಟ್ಟಿಸ್ಕೊಳ್ಳಿ. ನೋಡಿ ಎಷ್ಟು ಶೈನಿಂಗ್ ಕಾಣಿಸ್ತಾ ಇದೆಯಲ್ಲ, ಈ ಥರ ಶೈನಿಂಗ್ ಬಂದರೆ ಏನಾಗುತ್ತೆ, ಕ್ರಿಸ್ಪಿಯಾಗಿರುತ್ತೆ. ನೀವು ಎಷ್ಟು ದಿನ ಇಟ್ಟರೂ ಅದು ಸಾಫ್ಟ್ ಆಗಲ್ಲ. ಸೇಮ್ ಅಂಗಡೀಲಿ ಏನು ತರ್ತೀವಲ್ಲ ಅದೇ ಥರ ಪರ್ಫೆಕ್ಟಾಗಿ ಬರುತ್ತೆ. ಕಟ್ ಮಾಡಿದ ಮೇಲೆ ಒಂದು ಅರ್ಧ ಗಂಟೆ ಅದನ್ನು ತಣ್ಣಗಾಗಕ್ಕೆ ಬಿಡಬೇಕು. ಇವಾಗ ಅರ್ಧ ಗಂಟೆ ತಣ್ಣಗಾದ್ಮೇಲೆ ನೋಡಿ ಈ ಥರ ಎಲ್ಲನೂ ಪೀಸ್ ಮಾಡಿ ಒಂದು ಬಾಕ್ಸ್ಗೆ ಹಾಕಿ ಎತ್ತಿಟ್ಕೊಳ್ಬೋದು. ಈ ಥರ ಶೈನಿಂಗ್ ಎಷ್ಟಿದೆ ನೋಡಿ, ಈ ಥರ ಶೈನಿಂಗ್ ಬಂದರೆ ಅದು ಕರೆಕ್ಟಾಗಿ ಆಗಿದೆ ಅಂತ ಅರ್ಥ. ಇವಾಗ ಇದನ್ನು ಒಂದು ಬಾಕ್ಸ್ಗೆ ಹಾಕ್ಕೊಂಡು ಎತ್ತಿಟ್ಕೊಳ್ಳಿ. ದಿನ ಲಂಚ್ ಬಾಕ್ಸ್ ಕಟ್ಟುವಾಗ ಒಂದೊಂದು ಪೀಸ್ ಹಾಕಿದ್ರೂ ಮಕ್ಕಳು ತುಂಬ ಖುಷಿಪಟ್ಟು ತಿಂತಾರೆ. ಫ್ರೆಂಡ್ಸ್, ನಮ್ಮ ರೆಸಿಪೀಸ್ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you so much friends. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.